ದಕ್ಷ ಪ್ರಜಾಪತಿ ಪ್ರಾಚೇತಸರ ಒಂದು ವಿಶೇಷವಾದ ತಪಸ್ಸಾಮರ್ಥ್ಯದಿಂದ ಕೇವಲ ಮನಸ ಸಂಕಲ್ಪ ಮಾಡುವುದರಿಂದ ಮಾರಿಷಾಳಲ್ಲಿ ಪುನಃ ಹುಟ್ಟಿ ಬಂದಿದ್ದಾನೆ ದಕ್ಷ ಪ್ರಜಾಪತಿ. ಬ್ರಹ್ಮಪುತ್ರ. ಈಗ ಬ್ರಹ್ಮ ದೇವರ ಅನುಗ್ರಹಕ್ಕೆ ಪಾತ್ರರಾದ ಬ್ರಹ್ಮಜ್ಞಾನಿಗಳಾದ ತಪಸ್ವಿಗಳಾದ ಪ್ರಾಚೇತಸರಿಂದ ಮತ್ತೆ ಹುಟ್ಟಿ ಬಂದಿದ್ದಾನೆ. ಇವರು ಮಹಾನುಭಾವರೇ, ಪ್ರಾಚೇತಸರು, ಮಹಾಜ್ಞಾನಿಗಳು. ಆದರೆ ಬ್ರಹ್ಮದೇವರಿಗಿಂತಲೂ ಬಹಳ ಚಿಕ್ಕವರು. ಅಂತಹ ದೊಡ್ಡ ಸ್ಥಾನವನ್ನು ಪಡೆದಂತಹ ದಕ್ಷ ಪ್ರಜಾಪತಿ ಈ ರೀತಿ ಆಗುವುದಕ್ಕೆ ಕಾರಣ ಆ ರುದ್ರದೇವರ ದ್ರೋಹ, ರುದ್ರದೇವರ ತಿರಸ್ಕಾರ ಮಾಡಿದ್ದಕ್ಕೆ ಅಂತಹ ಒಂದು ಉತ್ತಮವಾದ ಉನ್ನತವಾದ ಸ್ಥಾನವನ್ನು ಕಳೆದುಕೊಂಡು ಇಂತಹ ಪ್ರಾಚೇತಸರಿಂದ ಹುಟ್ಟಬೇಕಾಗಿದೆ. ಆದರೂ ಒಂದನ್ನು ಗಮನಿಸಿ, ಪ್ರಾಚೇತಸರು ಮಹಾಜ್ಞಾನಿಗಳು. ಉತ್ತಮರ ದ್ರೋಹ ಮಾಡಿದ್ದಕ್ಕೆ ಬ್ರಹ್ಮದೇವರ ಮಗನಾಗಿದ್ದ ದಕ್ಷ ಪ್ರಜಾಪತಿ ಪ್ರಾಚೇತಸರ ಮಗನಾದ ಹೊರತು ಇನ್ಯಾವುದೋ ದುಷ್ಟರ ಮಗನಾಗಿ ಅಂತೂ ಹುಟ್ಟಲಿಲ್ಲ. ಯಾಕೆ ಅಂದರೆ ಆ ನಂತರದಲ್ಲಿ ಪುನಃ ರುದ್ರದೇವರಿಗೆ ಶರಣು ಹೋಗಿದ್ದಾನೆ. ತಾನು ಮಾಡಿದ ತಪ್ಪನ್ನು ತಿಳಿದುಕೊಂಡು ಒಪ್ಪಿಕೊಂಡು ಅವರಿಗೆ ಕ್ಷಮಾಯಾಚನೆಯನ್ನು ಮಾಡಿದ್ದಾನೆ. ಬ್ರಹ್ಮದೇವರಿಗೆ, ಪರಮಾತ್ಮನಿಗೆ, ರುದ್ರದೇವರಿಗೆ ಕ್ಷಮಾಯಾಚನೆಯನ್ನು ಮಾಡಿದ್ದಕ್ಕೆ ಅವನಿಗೆ ಈ ರೀತಿಯಾದ ಒಂದು ಜನ್ಮವನ್ನು ಕರುಣಿಸಿದ್ದಾನೆ ಪರಮಾತ್ಮ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಅಂತಹ ದಕ್ಷ ಪ್ರಜಾಪತಿಯ ಚರಿತ್ರೆಯನ್ನು ತಿಳಿಸ್ತಾ ಇದ್ದಾರೆ. ದಕ್ಷ ಪ್ರಜಾಪತಿ ತನ್ನ ಮಡದಿಯಾದ ಅಸಿಕ್ನಿ, ಆ ಅಸಿಕ್ನಿ ಯಾರು ಅಂತ, ಅಸಿಕ್ನಿ ಇವಳು ಪಂಚಜನನ ಮಗಳು ಎಂಬುದಾಗಿ ಶ್ರೀಮದ್ ಭಾಗವತ ಹೇಳ್ತದೆ. ಹರಿವಂಶದ ಪ್ರಕಾರ ವೀರಣ ಅಂತನ್ನುವ ರಾಜ. ನಿನ್ನೆ ದಿವಸ ಮೊನ್ನೆ ದಿವಸ ತಿಳಿದಂತೆ ಅನೇಕ ವಿವಕ್ಷೆಗಳಿಂದ, ಕಲ್ಪಭೇದಾದಿ ವಿವಕ್ಷೆಗಳು, ಬೇರೆ ಬೇರೆ ಅಭಿಪ್ರಾಯಗಳಿಂದ ಬೇರೆ ಬೇರೆ ಹೆಸರುಗಳನ್ನು ತಿಳಿಸ್ತಾ ಇರ್ತಾರೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ವೀರಣ ಅಥವಾ ಪಂಚಜನ ಅನ್ನುವವನ ಪುತ್ರಿ ಅಸಿಕ್ನಿ. ಆ ಅಸಿಕ್ನಿಯನ್ನು ವಿವಾಹವಾಗಿದ್ದಾನೆ ದಕ್ಷ ಪ್ರಜಾಪತಿ.
ದಕ್ಷನಾದ, ಸರ್ವಸಮರ್ಥನಾದಂತಹ ಸರ್ವೋತ್ತಮನಾದ ಶ್ರೀಹರಿ, ಅವನಿಗೆ ದಕ್ಷ ಅಂತ ಕರೀತಾರೆ. ಆ ಸಕಲ ಕಾರ್ಯಗಳನ್ನು ಮಾಡುವುದರಲ್ಲಿ ಪರಮದಕ್ಷನಾದ ಭಗವಂತನ ವಿಶೇಷ ಅನುಗ್ರಹಕ್ಕೆ ಪಾತ್ರನಾಗಿ ಅವನ ಉಪಾಸನೆಯನ್ನು ಮಾಡುವಂತಹ ಈ ಪ್ರಜಾಪತಿಗೂ ಕೂಡ ದಕ್ಷ ಎಂಬ ಹೆಸರನ್ನು ಇಟ್ಟಿದ್ದಾರೆ. ಅಂತಹ ದಕ್ಷ ಪ್ರಜಾಪತಿ ಅಸಿಕ್ನಿಯನ್ನು ವಿವಾಹವಾಗಿ ಅವಳಲ್ಲಿ 10,000 ಜನ ಮಕ್ಕಳನ್ನು ಪಡೆದಿದ್ದಾನೆ. ಅವರೆಲ್ಲರಿಗೂ ಹರಿಯಶ್ವರು ಅಂತ ಹೆಸರು. ಶ್ರೀಮದ್ ಭಾಗವತದಲ್ಲಿ ಹೇಳುತ್ತಾರೆ 10,000 ಜನ ಹರಿಯಶ್ವರು ಅಂತ. ಹರಿವಂಶದ ಪ್ರಕಾರ 5,000 ಜನ ಹರಿಯಶ್ವರು. ಆ 5,000 ಜನ ಹರಿಯಶ್ವರನ್ನು ಪಡೆದಿದ್ದಾನೆ. ಭಾಗವತದ ರೀತಿಯಲ್ಲಿ 10,000 ಜನ ಹರಿಯಶ್ವರನ್ನು ಪಡೆದಿದ್ದಾನೆ. ಆ ಹರಿಯಶ್ವರೆಲ್ಲ ಇನ್ನು ಮುಂದೆ ಮಾಡಬೇಕಾದ ಕರ್ತವ್ಯ ಏನು ಅಂತ ಕೇಳಿದರೆ, ನೀವೆಲ್ಲ ತಪಸ್ಸು ಮಾಡಿ, ತಪಸ್ಸು ಮಾಡಿಕೊಂಡು ಬಂದು ಆ ಪುಣ್ಯವನ್ನು ಸಂಪಾದನೆ ಮಾಡಿ ಇದೇ ರೀತಿ ಪ್ರಜೆಗಳ ಅಭಿವೃದ್ಧಿಯನ್ನು ಮಾಡಬೇಕು ಅಂತ. ನೋಡಿ, ಆ ಸಂದರ್ಭ ಇದು ಪ್ರಜಾಭಿವೃದ್ಧಿಯನ್ನು ಮಾಡುವಂತಹ ಪ್ರಸಂಗ. ಪ್ರಜೆಗಳ ಅಭಿವೃದ್ಧಿ ಆಗಬಾರದು ಅಂತನ್ನುವ ಆಲೋಚನೆ ಇವತ್ತಿನವರೆಗೆ ಇದೆ. ಆದರೆ ಅಂದು ಅದು ಇನ್ನೂ ಸೃಷ್ಟಿಯ ಪ್ರಾರಂಭದ ಕಾಲ. ಆದ್ದರಿಂದ ವಿಶೇಷವಾಗಿ ಪ್ರಜಾಭಿವೃದ್ಧಿ ಆಗಬೇಕು. ಪ್ರಜೆಗಳೆಲ್ಲ ತಮ್ಮದೇ ಆದಂತಹ ಸಾಧನೆಗಳನ್ನು ಮಾಡಿಕೊಂಡು ತಮ್ಮ ತಮ್ಮ ಗತಿಯನ್ನು ಅವರು ಹೊಂದಬೇಕು. ಆ ರೀತಿಯ ಅವರವರ ಸಾಧನೆಯನ್ನು ಮಾಡಿಕೊಂಡು ತಮ್ಮ ತಮ್ಮ ಗತಿಯನ್ನು ಹೊಂದುವುದಕ್ಕೆ ನಾವೆಲ್ಲ ಸೇವೆ ಮಾಡಬೇಕು. ದೇವರು ನಮಗೆ ಅದೇ ಕಾರ್ಯವನ್ನು ಒಪ್ಪಿಸಿದ್ದಾನೆ. ಪ್ರಜಾಪತಿಗಳು ನಾವು ಪ್ರಜೆಗಳ ಸೃಷ್ಟಿಯನ್ನು ಮಾಡಬೇಕು, ಅವರ ರಕ್ಷಣೆಯನ್ನು ಮಾಡಬೇಕು, ಅವರಿಂದ ಸಾಧನೆಯನ್ನು ಮಾಡಿಸಿ ಅವರಿಗೆ ಸದ್ಗತಿಯಾಗುವಂತೆ ಮಾಡುವುದೇ ನಮ್ಮ ಕರ್ತವ್ಯ. ಮಕ್ಕಳೇ, ನೀವೆಲ್ಲ ಅತ್ಯಂತ ಸಜ್ಜನರು, ಸಾತ್ವಿಕರು, ಬಹಳ ವಿನೀತರಾಗಿದ್ದೀರಿ. ತಪಶ್ಚರ್ಯವನ್ನು ಮಾಡಿ ವಿಶೇಷವಾಗಿ ಪುಣ್ಯ ಸಂಪಾದನೆ ಮಾಡಿಕೊಂಡು ಮತ್ತೆ ಬಂದು ಇಲ್ಲಿ ಪ್ರಜಾಭಿವೃದ್ಧಿಯನ್ನು ಮಾಡಬೇಕು ಅಂತ ಆದೇಶವನ್ನು ಮಾಡಿದ್ದಾನೆ. ಹೊರಟಿದ್ದಾರೆ. ಮಧ್ಯದಲ್ಲಿ ನಾರದರು ಭೇಟಿಯಾಗ್ತಾರೆ. ನಾರದರು ಭೇಟಿಯಾಗಿ ಹರಿಯೇಶ್ವರ ಜೊತೆಗೆ ಮಾತನಾಡಿಸ್ತಾರೆ. ಹರಿಯೇಶ್ವರೇ, ನೋಡಿ, 10,000 ಜನರಿಗೆ ಒಂದೇ ಹೆಸರಿಟ್ಟಿದ್ದಾನೆ, ಒಂದೇ ಹೆಸರನ್ನು ಇಟ್ಟಿದ್ದಾನೆ. 10,000 ಜನರಿಗೆ ಪ್ರತ್ಯೇಕ ಪ್ರತ್ಯೇಕ ಹೆಸರಲ್ಲಿ ಇಡೋದು ಅಂತ, ಹರಿಯೇಶ್ವರು ಅಂತ. ಆ ಹರಿಯೇಶ್ವರನ್ನ ಸಂಬೋಧನೆ ಮಾಡಿ ಹೇಳ್ತಾರೆ, ಹರಿಯೇಶ್ವರೇ, ತಪಸ್ಸನ್ನು ಮಾಡಿ ಪ್ರಜಾಭಿವೃದ್ಧಿಯನ್ನು ಮಾಡ್ತೇವೆ, ರಾಷ್ಟ್ರದ ಅಭಿವೃದ್ಧಿಯನ್ನು ಮಾಡ್ತೇವೆ ಅಂತ ಹೊರಟಿದ್ದೀರಲ್ಲ, ನಿಮಗೆಲ್ಲ ಕೆಲವು ಸಂಗತಿಗಳು ಗೊತ್ತಾ? ಯಾವ ರೀತಿಯ ತಿಳುವಳಿಕೆ ಇದ್ರೆ ಈ ಕಾರ್ಯವನ್ನು ಮಾಡಲಿಕ್ಕೆ ಮುಂದುವರಿಯಬಹುದೋ ಅದೆಲ್ಲ ನಿಮಗೆ ಗೊತ್ತಾ?
ಇಲ್ಲ ಗುರುಗಳೇ, ತಾವು ಹೇಳಬೇಕು, ತಾವು ಜ್ಞಾನಿಗಳು, ಉಪದೇಶ ಮಾಡಬೇಕು ಅಂತ ಕೇಳಿದಾಗ ನಾರದರಂದರು, ನಾನು ಉಪದೇಶ ಮಾಡುವುದಿಲ್ಲ, ಪ್ರಶ್ನೆ ಕೇಳ್ತೇನೆ, ನಿಮಗೆ ಆಲೋಚನೆ ಇದ್ದರೆ ಆ ಉತ್ತರವನ್ನು ನೀವೇ ಹೇಳಬಹುದು ಅಂತ. ಶ್ರೀಮದ್ ಭಾಗವತದ ಪ್ರಕಾರ ಅದೃಷ್ಟವಾಂತಂ ಭುವೋ ಯೂಯಂ, ಭೂಮಿಯನ್ನು ನೀವು ಆಳುವುದಕ್ಕೆ ಹೊರಟಿದ್ದೀರಿ, ಈ ಭೂಮಿಯ ಮೇಲೆ ಪ್ರಜಾಭಿವೃದ್ಧಿಯನ್ನು ಮಾಡುವುದಕ್ಕೆ ಹೊರಟಿದ್ದೀರಲ್ಲ, ಈ ಭೂಮಿಯ ಅಂತ ಹೇಗೆ ಎನ್ನುವುದು ನಿಮಗೆ ಗೊತ್ತಾ? ಅವರು ಆಲೋಚನೆ ಮಾಡಿದ್ದಾರೆ. ಅವರೇನು ಸಾಮಾನ್ಯರಲ್ಲ. ಹೆಸರು ಹೇಗಿದೆ ನೋಡಿ, ಹರಿಯಶ್ವರು ಅಂತ. ಹರಿ ಶ್ರೀಹರಿ, ಅಶ್ವ ಅಂದರೆ ಕುದುರೆಗಳು. ವೇದದ ಭಾಷೆಯಲ್ಲಿ ಕುದುರೆಗಳು ಅಂದರೆ ಇಂದ್ರಿಯಗಳು ಅಂತ ಅರ್ಥ. ಇಂದ್ರಿಯಾಣಿ ಹಯಾನಾಹುಹು. ಇವರೆಲ್ಲರ ಇಂದ್ರಿಯಗಳು ಹೇಗಿದ್ದವು ಅಂದರೆ ಹರ್ಯಶ್ವ, ಶ್ರೀಹರಿಯ ಚಿಂತನ ಮಾಡುವುದರೊಳಗೆ ಅವರ ಮನಸ್ಸು, ಶ್ರೀಹರಿಯ ಕೈಂಕರ್ಯವನ್ನು ಮಾಡುವುದರೊಳಗೆ ಇನ್ನೆಲ್ಲ ಇಂದ್ರಿಯಗಳೂ ಕೂಡ, ಹೀಗೆ ಒಟ್ಟು ಅವರ ಜ್ಞಾನೇಂದ್ರಿಯಗಳು ಹಾಗೂ ಕರ್ಮೇಂದ್ರಿಯಗಳು, ಭಗವಂತನ ರೂಪವನ್ನು ನೋಡುವುದಕ್ಕೆ ಕಣ್ಣು, ಪರಮಾತ್ಮನ ನಿರ್ಮಾಲ್ಯವನ್ನು ಆಘ್ರಾಣನ ಮಾಡುವುದಕ್ಕೆ ಘ್ರಾಣೇಂದ್ರಿಯ, ಭಗವದರ್ಪಿತವಾದಂತಹ ನೈವೇದ್ಯವನ್ನು ಸ್ವೀಕಾರ ಮಾಡುವುದಕ್ಕೆ ರಸನೇಂದ್ರಿಯ, ಆ ಭಗವಂತನ ಭಗವದ್ಭಕ್ತರ ಸ್ಪರ್ಶ, ಭಗವಂತನ ಅಧಿಷ್ಠಾನಗಳಾದ ಶಾಲಗ್ರಾಮಾದಿಗಳ ಸ್ಪರ್ಶ, ಭಗವದ್ಭಕ್ತರ ಪಾದಸ್ಪರ್ಶ, ಇವುಗಳನ್ನು ಮಾಡುವುದಕ್ಕೆ ತ್ವಗಿಂದ್ರಿಯ. ಅಂಬರೀಷ ಚಕ್ರವರ್ತಿಯ ವರ್ಣನೆಯನ್ನು ಭಾಗವತದಲ್ಲಿ ಮಾಡ್ತಾರಲ್ಲ, ಆ ರೀತಿ. ಅದರಂತೆ ಕರ್ಮೇಂದ್ರಿಯಗಳೆಲ್ಲ ಭಗವಂತನ ಸೇವೆಗೆ, ಕರೌ ಹರೇರ್ಮಂದಿರ ಮಾರ್ಜನಾದಿಶು, ಆ ರೀತಿಯಲ್ಲಿ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳನ್ನು ಹಾಗೂ ಮನಸ್ಸನ್ನು ವಿಶೇಷವಾಗಿ ಭಗವಂತನಲ್ಲಿ ತೊಡಗಿಸಿಕೊಂಡಂಥವರಿವರೆಲ್ಲ ಹರಿಯಶ್ವರು. ಹೀಗಾಗಿ ಆ ಜನ್ಮಾಂತರದ ಸಂಸ್ಕಾರ, ಸ್ವರೂಪ ಯೋಗ್ಯತೆ ಚಿಂತನೆ ಮಾಡಿದ್ದಾರೆ. ಅವರಿಗೆ ನಾರದರ ಅಭಿಪ್ರಾಯ ಏನು ಅಂತ ಅರ್ಥ ಆಯಿತು. ಭೂಮಿಯ ಅಂತ ಅಂದರೆ ಈ ಭೂಮಿಯ ಅಂತವನ್ನ ಕೇಳ್ತಾ ಇಲ್ಲ ನಾರದರು. ಭೂಮಿ ಅಂದರೆ ಈ ಲಿಂಗ ಶರೀರ. ಯಾವ ತರಹದ ಸಾಧನೆಯನ್ನು ಮಾಡಿದರೆ ಜೀವ ತನ್ನ ಲಿಂಗ ಶರೀರದ ಭಂಗವನ್ನು ಮಾಡಿಕೊಳ್ಳಬಹುದು, ಅದು ನಿಮಗೆ ಗೊತ್ತಾ? ಯಾವುದಕ್ಕೋಸ್ಕರ ನಾವಿಲ್ಲಿ ಹುಟ್ಟಿ ಬಂದಿದ್ದೇವೆ ಎನ್ನುವುದು ನಿಮಗೆ ಗೊತ್ತಾ? ಸಾಧನ ಶರೀರವಿದು.
ಶ್ರೀಹರಿ ದಯದಿ ಕೊಟ್ಟದ್ದು. ಅಂತಹ ಈ ಸಾಧನ ಶರೀರ ನಮಗೆ ಬಂದಾಗ ಸಾಧನೆಯನ್ನು ಮಾಡಿ, ತಪಸ್ಸನ್ನು ಮಾಡಿ, ಜ್ಞಾನವನ್ನು ಪಡೆದು ಈ ಲಿಂಗ ಶರೀರದ ಭಂಗವಾಗುವುದಕ್ಕೆ ಏನು ಪ್ರಯತ್ನ ಮಾಡಬೇಕೋ ಅದನ್ನು ಮಾಡಿ. ಅದನ್ನು ಬಿಟ್ಟು ಕೇವಲ ಲೌಕಿಕವಾದಂತಹ ಪ್ರಜಾಭಿವೃದ್ಧಿಯನ್ನು ಮಾತ್ರ ಮಾಡುವ ಆಲೋಚನೆಯನ್ನಿಟ್ಟುಕೊಳ್ಳಬೇಡಿ ಎನ್ನುವುದು ನಾರದರ ಅಭಿಪ್ರಾಯ ಅಂತ ಅವರಿಗೆ ಗೊತ್ತಾಯಿತು. ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ. ತಥೈಕ ಪುರುಷಂ ರಾಜ್ಯಂ, ಒಬ್ಬನೇ ಒಬ್ಬ ಮಹಾಪುರುಷ ಇಡೀ ರಾಜ್ಯವನ್ನು ಆಳ್ತಾನೆ, ಸರ್ವಾಧಿಕಾರ ಅವನಿಗಿದೆ, ಸರ್ವತಂತ್ರ ಸ್ವತಂತ್ರ. ಅಂತಹ ಒಬ್ಬ ರಾಜನಿರುವ ಒಂದು ರಾಜ್ಯ ಇದೆ, ಆ ರಾಜ್ಯ ಗೊತ್ತಾ ಅಂತ. ಗೊತ್ತು ಅಂದ್ರು ಅವರು. ಈಶ್ವರಸ್ತುರ್ಯ ಏವ, ತುರಿಯ ನಾಮಕನಾದಂತಹ ಪರಮಾತ್ಮ, ಮೋಕ್ಷಪ್ರದನಾದಂತಹ ಸ್ವಾಮಿ, ಸಕಲ ಜಗತ್ತಿನಲ್ಲಿ ವ್ಯಾಪ್ತನಾಗಿರುವ ಆ ಭಗವಂತ ಅವನೇ ಈಶ್ವರ. ಎಲ್ಲ ಕಡೆಗೆ ವ್ಯಾಪ್ತನಾದ ಬಹಿಷ್ಠನಾದ ಪರಮಾತ್ಮ ಅವನಿಗೆ ಈಶ್ವರ ಅಂತ ಕರೀತಾರೆ.